ಆ ಅಂದಿನ ವಿದ್ಯಾರ್ಥಿಗಳು, ಇಂದಿನ ವಿದ್ವಾಂಸರುಗಳು ಉತ್ತಮವಾದ ರೀತಿಯಲ್ಲಿ ವೇದದ ಬಗ್ಗೆ ಅವರು ಸಂವಾದವನ್ನು ನಡೆಸಿದ್ದಾರೆ. ನಮಗೆ ರಾಘವೇಂದ್ರ ವಿಜಯದಲ್ಲಿ ಒಂದು ಸಂದರ್ಭದಲ್ಲಿ ಒಂದು ಪ್ರಸಂಗ ಬರ್ತದೆ. ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳವರ ಗುರುಗಳಾಗಿದ್ರು. ಅವರಿಗೆ ಎಲ್ಲ ಪಾಠವನ್ನು ಅವ್ರು ಮಾಡ್ತಾ ಇದ್ರು. ಆದ್ರೆ ರಾಯರಿಗೆ ವ್ಯಾಕರಣ ಶಾಸ್ತ್ರದಲ್ಲಿ ಅಷ್ಟು ಪಾಂಡಿತ್ಯ ಇದೆ ಅಂತ ಅನ್ನೋದು ತಮ್ಮ ಗುರುಗಳಿಗೆ ಗೊತ್ತಿರಲಿಲ್ಲಂತೆ. ಅಂತಹ ಅಸದೃಶವಾದಂತಹ ವ್ಯಾಕರಣ ಪಾಂಡಿತ್ಯವನ್ನ ಅವರು ಪ್ರದರ್ಶನ ಮಾಡಿರ್ತಕ್ಕಂತಹ ವಾಕ್ಯಾರ್ಥಗೋಷ್ಠಿ ಇತ್ಯಾದಿಗಳನ್ನ ಕಂಡು ಸುಧೀಂದ್ರ ತೀರ್ಥರು ಅವರನ್ನು ಅಭಿನಂದಿಸಿ ಆಶೀರ್ವದಿಸಿ ಅವರನ್ನ ತುಂಬ ಹೃದಯದಿಂದ ಕೊಂಡಾಡಿದ್ರಂತೆ. ಅದೃಷ್ಟ ಆ ಅದೃಷ್ಟಪೂರ್ವಂ ಅಂತ ಹೇಳ್ತಾರೆ. ಇಷ್ಟು ವ್ಯಾಕರಣ ಶಾಸ್ತ್ರದಲ್ಲಿ ರಾಯರಿಗೆ ಪಾಂಡಿತ್ಯ ಇದೆ ಅಂತ ಪಾಠ ಹೇಳಿದ ಗುರುಗಳಿಗೆ ಗೊತ್ತಿರಲಿಲ್ಲ ಅಂತ. ಹಾಗೆ ನಮ್ಮ ಇಲ್ಲಿಯ ಇವತ್ತಿನ ವೇದದ ಏನು ಗೋಷ್ಠಿ ನಡೀತು, ಇವರೆಲ್ಲರೂ ಕೂಡ ನಮ್ಮ ವಿದ್ಯಾಪೀಠದ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ಹೌದಾಗಿದ್ದಾರೆ. ನಾವು ಅವರಿಗೆಲ್ಲ ಪಾಠ ಮಾಡಿದ್ದೇವೆ. ಆದ್ರೆ ಇಷ್ಟು ಕೇವಲ ಮಂತ್ರಗಳನ್ನ ಕಲ್ತಿದ್ದಾರೆ, ಪೌರೋಹಿತ್ಯವನ್ನು ಮಾಡಿಸ್ತಾರೆ, ಮಂತ್ರಗಳ ಪಾರಾಯಣ ಜೋರಾಗಿ ಮಾಡ್ತಾರೆ ಅಂತ ನಾವು ತಿಳಿದಿದ್ವಿ. ಇವತ್ತು ವೇದದ ಬಗ್ಗೆ, ವೇದಾಪೌರುಷೇಯತ್ವದ ಬಗ್ಗೆ, ವೇದದ ಷಡಂಗಗಳ ಬಗ್ಗೆ, ವೇದದ ಶಾಖೆಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಅತ್ಯಂತ ಸೂಕ್ತವಾದ ರೀತಿಯಲ್ಲಿ ಮತ್ತು ಪ್ರಬುದ್ಧವಾದ ರೀತಿಯಲ್ಲಿ ಅವರು ಇಲ್ಲಿ ಸಂವಾದವನ್ನು ನಡೆಸಿದ್ದು ನೋಡಿ ನಮಗೆ ಬಹಳ ಸಂತೋಷವಾಗಿದೆ. ನಮ್ಮ ವಿದ್ಯಾಪೀಠದವರು, ನಮ್ಮ ಶಿಷ್ಯರು ಇಂದಿನ ವಿದ್ವಾಂಸರಾಗಿ ಇವತ್ತು ವೇದಿಕೆಯ ಮೇಲೆ ಕುಳಿತು ಪ್ರವಚನವನ್ನು ಮಾಡ್ತಾರೆ ಅಂತ ಅನ್ನುವಂಥದ್ದು ನಮಗೆ ಅದಕ್ಕಿಂತ ಹೆಮ್ಮೆಯ ಮಾತು ಮತ್ತೊಂದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶ್ಯಾಮಾಚಾರ್ಯರು ಅವರ ಪ್ರವಚನದ ಬಗ್ಗೆ ಒಂದು ಮಾತನ್ನು ಹೇಳಿದ್ರು. ಬಹಳ ಕಾಲ ತಗೊಂಡ್ರು ಅಂತ, ಮತ್ತೆ ಅನುಭವ ಇರಲಿಲ್ಲ ಅಂತ, ಮತ್ತೆ ತುಂಬಾ ಎಳೆದಾಡಿದ್ರು ಅಂತ. ಇದೆಲ್ಲವೂ ಕೂಡ ಯಾಕೆ ಅಂತಂದ್ರೆ ಅವರ ಪಾಂಡಿತ್ಯದ ನಿಂದೆ ಅಲ್ಲ, ಸಮಯದ ಒಂದು ಜೋಡಣೆ ಮಾಡಬೇಕು ಅನ್ನುವಂತಹ ಮಾತಿನಲ್ಲಿ ಮಾತ್ರ ಅದರ ತಾತ್ಪರ್ಯ. ಆದರೂ ಬಹಳ ಚೆನ್ನಾಗಿ ಅಷ್ಟು ದೊಡ್ಡ ವಿಚಾರಗಳನ್ನ ತೆಗೆದುಕೊಂಡು ಅನಂತಾವೈ ವೇದ ಅಂತಿದೆ. ರಾಮಾಯಣವಾದರೂ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿರ್ತಕ್ಕಂಥದ್ದು, ಅದೊಂದು ಲಿಮಿಟೇಷನ್ ಇರುವಂತಹದ್ದು, ಅನ್ಲಿಮಿಟ್. ಆದ್ರಿಂದ ವೇದ, ಆದ ಕಾರಣ ಅವರು ಟೈಮು ಪೂರ್ಣ ಸಮಯವೂ ತಗೊಳ್ಳಿಲ್ಲ. ಆದ್ರಿಂದ ಅವರ ಯುವಕರು ಅವರಿಗೆ ಪ್ರೋತ್ಸಾಹಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಶ್ಯಾಮಾಚಾರ್ಯರು ಕೂಡ ಅವರಿಗಳಿಗೆ ಗುರುಸ್ಥಾನದಲ್ಲಿದ್ದವರು. ಆದ್ರಿಂದ ಗುರುಗಳು ಒಂದು ಮಾತನ್ನಾಡಿದ್ರೆ ಅದಕ್ಕೇನು ವ್ಯತ್ಯಾಸವಿಲ್ಲ. ಶಿಷ್ಯರನ್ನ ಅನ್ನುವ ಅಧಿಕಾರ ಗುರುಗಳಿಗೆ ಮಾತ್ರ ಇರುವಂತಹದ್ದು. ಆದ್ರಿಂದ ಗುರುಸ್ಥಾನದಲ್ಲಿದ್ದು ಅವರಿಗೆ ಕಿವಿ ಮಾತನ್ನು ಹೇಳಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ಇವತ್ತು ನಡೆದಂತಹ ಎಲ್ಲ ಗೋಷ್ಠಿ, ಪ್ರವಚನ ಇದು ಎಲ್ಲ ಅತ್ಯಂತ ಹೃದಯಂಗಮವಾಗಿರ್ತಕ್ಕಂಥದ್ದು ಅಂತ ಹೇಳಿ ನಮ್ಮ ವೇದ ವಿದ್ವಾಂಸರುಗಳು ನಡೆಸಿದ ಗೋಷ್ಠಿಯನ್ನ ನಾವು ಅರ್ಧದ ಗೋಷ್ಠಿಯಲ್ಲಿ ಅಥವಾ ಮುಕ್ಕಾಲು ಗೋಷ್ಠಿ ಆದ್ಮೇಲೆ ಬಂದ್ವಿ. ನಮಗೆ ಇನ್ನೂ ಪೂರ್ಣದ ಅವರ ಪರಿಚಯ ಆಗಲಿಲ್ಲ. ಮಂತ್ರಾಲಯದಲ್ಲಿ ಸದ್ಯದಲ್ಲೇ ಈ ಶತಮಾನೋತ್ಸವದ ಅಂಗವಾಗಿ ಮತ್ತೊಮ್ಮೆ ಪೂರ್ಣ ಪ್ರಮಾಣದ ಒಂದು ದಿನದ ಗೋಷ್ಠಿಯನ್ನ ವೇದ ವಿದ್ವಾಂಸರುಗಳಿಗೋಸ್ಕರವಾಗಿ ನಿಗದಿಪಡಿಸ್ತಾ ಇದ್ದೇವೆ ಅಂತ ಹೇಳ್ತಾ, ಇನ್ನು ಮುಂದೆ ಇದೇ ವೇದಿಕೆಯ ಮೇಲೆ ಸಂಗೀತದ ಮೂಲಕ ಅಂತ್ಯಾಕ್ಷ.